Pre pra adugemane ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಟ್ರೆಡಿಷನಲ್ ರೆಸಿಪಿ ಅವಲಕ್ಕಿ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಇಲ್ಲಿ ಒಂದೂವರೆ ಗ್ಲಾಸಷ್ಟು ಅವಲಕ್ಕಿನ ನೀರು ಹಾಕಿ ತೊಳೆದು ಇಟ್ಕೋಬೇಕು. ಒಂದು ಕೆ ಜಿ ಅವಲಕ್ಕಿಗೆ ಇದು ಮೆಷರ್ಮೆಂಟು, ಪರ್ಫೆಕ್ಟ್ ಮೆಷರ್ಮೆಂಟು. ಹೀಗೆ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಈ ಸಬ್ಬಕ್ಕಿಗೆ ನೀರು ಹಾಕಿ ನೀಟಾಗಿ ತೊಳೆದು ಇಟ್ಕೋಬೇಕು. ಆ ನಂತರ ನಾವು ನೆನೆಸಿಟ್ಕೋಬೇಕು. ಇದನ್ನು ನಾವು ಬೆಳಗ್ಗೆ ನೆನೆಸಿ ಸಂಜೆ ಗಂಜಿ ಮಾಡಿ ನಾಳೆ ಬೆಳಗ್ಗೆ ಹಾಕ್ಬೋದು, ಅಥವಾ ಸಂಜೆ ನೆನೆಸಿ ಬೆಳಗ್ಗೆನೇ ಗಂಜಿ ಮಾಡಿಕೊಂಡು ಬೆಳಗ್ಗೆನೇ ಸಂಡಿಗೆ ಕೂಡ ಹಾಕ್ಬೋದು. ನಾನಿಲ್ಲಿ ಒಂದೂವರೆ ಗ್ಲಾಸ್ ಸಬ್ಬಕ್ಕಿ ತೊಗೊಂಡಿರೋದ್ರಿಂದ ಮೂರು ಗ್ಲಾಸಷ್ಟು ನೀರನ್ನ ಹಾಕೋತಿದ್ದೀನಿ. ಅಂದರೆ ಒನ್ is to two ಅಶ್ ಟೂ ಹಾಗೆ ನೀರು ಹಾಕ್ಕೋಬೇಕು. ಇದೇ ಮೆಷರ್ಮೆಂಟಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಮೂರು ಗ್ಲಾಸಷ್ಟು ನೀರನ್ನ ಹಾಕಿ ನೆನೆಸಿಟ್ಟಿದ್ದೀನಿ. ನಾನಿಲ್ಲಿ ರಾತ್ರಿ ನೆನೆಸಿ ಬೆಳಗ್ಗೆನೇ ಸಂಡಿಗೆ ಮಾಡ್ತಿದ್ದೀನಿ. ಆದಷ್ಟು ಬಿಸಿಲು ಬಂದ ತಕ್ಷಣ ಹಾಕಿದ್ರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸಂಡಿಗೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಬೆಳಗ್ಗೆ ಕರೆಕ್ಟಾಗಿ ನೀರೆಲ್ಲ ಹೀರ್ಕೊಂಡಿದೆ. ನಾನೇನು ನೀರು ತೆಗ್ದಿಲ್ಲ, ಬಟ್ ಅಷ್ಟಕ್ಕೆ ಕರೆಕ್ಟಾಗಿ ನೆಂದಿದೆ. ಈಗ ನಾವು ಬೆಳಗ್ಗೆ ಒಂದು ಕಪ್ ಸಬ್ಬಕ್ಕಿಗೆ ನಾಲ್ಕು ಕಪ್ಪಷ್ಟು ನೀರು, ಅಂದರೆ ಒಂದೂವರೆ ಕಪ್ ತೊಗೊಂಡಿದ್ದೀವಿ, ಆರು ಕಪ್ಪಷ್ಟು ನೀರು ಹಾಕ್ಕೋಬೇಕು. ನಾವು ಆರು ಗ್ಲಾಸಷ್ಟು ನೀರು ಹಾಕ್ಕೊಂಡು ಕಾಯಕ್ಕಿಟ್ಕೋಬೇಕು. ರಾತ್ರಿನೇ ನಾವು ಗಂಜಿ ಮಾಡ್ಕೋತೀವಿ, ಬೆಳಗ್ಗೆ ನೆನೆಸಿ ಅಂದರೆ ಅದಕ್ಕೆ ಏಳು ಕಪ್ಪಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಅದು ತುಂಬ ತಣ್ಣಗಾದ ನಂತರ ನೀರೆಲ್ಲ ಆವಿಯಾಗಿರುತ್ತೆ, ಗಟ್ಟಿ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಗಂಜಿ ನಮಗೆ ಗಟ್ಟಿ ಗಟ್ಟಿ ಅನಿಸ್ಬಿಡುತ್ತೆ, ಹಾಕಕ್ಕೆ ಕಷ್ಟ ಆಗುತ್ತೆ ಸಂಡಿಗೆನ. ಅದಕ್ಕೋಸ್ಕರ ನೋಡಿ ಇಲ್ಲಿ ನೀರು ಚೆನ್ನಾಗಿ ಕುದಿ ಬಂದಿದೆ. ಆನಂತರ ನಾವು ಇದಕ್ಕೆ ಸಬ್ಬಕ್ಕಿನ ಸೇರಿಸ್ಕೋಬೇಕು. ಇಲ್ಲಿ ಸಬ್ಬಕ್ಕಿನ ಸೇರಿಸ್ಕೊಂಡು ಕೈ ಆಡ್ತಾ ಆಡ್ತಾನೆ, ಅಂದರೆ ಅದನ್ನು ಸೌಟ್ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ ಇಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದು ಆಗಿದೆ. ನೀವು ಇದಕ್ಕೆ ನಾರ್ಮಲ್ ಪುರಿ ಅದನ್ನು ಯೂಸ್ ಮಾಡ್ಕೋಬೋದು, ಅಥವಾ ಭತ್ತದ ಪುರಿ ಹರಳು ಅಂತೀವಲ್ಲ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು ಸೇಮ್ ಮೆಷರ್ಮೆಂಟಲ್ಲಿ. ಇದೇ ಗಂಜಿಗೆ ಎಷ್ಟು ಹಿಡ್ಸುತ್ತೆ ಅಷ್ಟು ಪುರಿ ಅಥವಾ ಭತ್ತದ ಪುರಿ ಯಾವುದನ್ನಾದರೂ ಹಾಕ್ಕೋಬೋದು. ನೋಡಿ ಇಲ್ಲಿ ಈಗ ಚೆನ್ನಾಗಿ ಕುದ್ದು ಇದು ಒಂದು ಐದರಿಂದ ಹತ್ತು ನಿಮಿಷ ತೊಗೊಳುತ್ತೆ ಗಂಜಿ ಆಗೋಕ್ಕೆ. ಈಗ ಇದು ಆಗಿದೆ. ಹೆಂಗೆ ಗೊತ್ತಾಗುತ್ತೆ ಅಂದರೆ ಬಿಳಿ ಬಿಳಿ ಇರೋವಂಥ ಸಬ್ಬಕ್ಕಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗುತ್ತೆ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ತುಂಬ ಕರೆಕ್ಟಾಗೇ ಬಂದಿದೆ. ಒಂದು ಲೈಟಾಗಿ ಸ್ವಲ್ಪ ಸಪ್ಪೆ ಅನಿಸುತ್ತೆ, ಬಟ್ ಕರೆಕ್ಟಾಗಿದೆ ತಿನ್ನೋಕ್ಕೆ. ಇದಕ್ಕೆ ನಾವು ಈರುಳ್ಳಿ ಎರಡರಿಂದ ಮೂರು ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿನ ಫ್ಲೇಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮಿಕ್ಸಿಗೆ ಹಾಕಿ ಒಂದೆರಡು ಸುತ್ತು ಸುತ್ತಿಸ್ಕೊಂಡಿದ್ದೀನಿ. ಅದು ಒಂದು ನೂರೈವತ್ತರಿಂದ ಇನ್ನೂರು ಗ್ರಾಮಷ್ಟು. ಹಾಗೆ ಕೊತ್ತಂಬರಿ ಸೊಪ್ಪು ಅದು ಒಂದರಿಂದ ಎರಡು ಕಟ್ಟಷ್ಟು ತೊಗೋಬೋದು. ಇದೆಲ್ಲ ಇಷ್ಟೇ ಮೆಷರ್ಮೆಂಟ್ ಅಂತ ಇಲ್ಲ, ನಿಮಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟನ್ನು ಹಾಕ್ಕೋಬೋದು. ಈವನ್ ಖಾರ ಕೂಡ ಅಷ್ಟೇ ಹಾಕ್ಕೋಬೋದು, ಇಲ್ಲ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಈಗ ಅವಲಕ್ಕಿನ ನಾನು ತೊಳೆದಿಟ್ಕೊಡ್ತೀನಿ. ಇದನ್ನು ನೀಟಾಗಿ ಕ್ಲೀನ್ ಮಾಡಿ ತೊಳೆದಿಟ್ಕೋಬೇಕು, ಇಲ್ಲಾಂದರೆ ಅವಲಕ್ಕಿ ಕಹಿ ಬರುತ್ತೆ ಕೆಲವೊಂದು. ನೀಟಾಗಿ ತೊಳೆದಿರೋ ಅವಲಕ್ಕಿನ ನಾನು ಗಂಜಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಗ್ರೀನ್ ಚಿಲ್ಲಿ ಫ್ಲೇಕ್ಸು, ಹಸಿ ಮೆ ಈರುಳ್ಳಿ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರಬೇಕು, ಹಾಗೆ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಮಿಕ್ಸ್ ಮಾಡಿದಾಗ ನೋಡಿ ಈ ಕಸ್ ಕನ್ಸಿಸ್ಟೆನ್ಸಿ ಇರುತ್ತೆ. ಇದನ್ನು ನಾವು ಸ್ಪೂನಲ್ಲಿ ತೆಗೆದು ನಿಮಗೆ ತುಂಬ ಪುಟ್ಟದಾಗಬೇಕು ಅಂದರೂ ಹಾಕೋಬೋದು, ಅಥವಾ ಸ್ವಲ್ಪ ದೊಡ್ಡದಾಗಿ ಕೂಡ ಹಾಕೋಬೋದು. ಬಟ್ ಮೇನ್ ಟಿಪ್ಪೇನು ಅಂದರೆ ನೀವು ಯಾವ ಬಟ್ಟೆಗೆ ಹಾಕ್ತಿರೋ ಆ ಬಟ್ಟೆ ಒದ್ದೆ ಇರಬೇಕು, ಇಲ್ಲಾಂದರೆ ನಿಮಗೆ ಅಷ್ಟು ಈಸಿಯಾಗಿ ಸಂಡಿಗೆ ಬರಲ್ಲ. ನೋಡಿ ಇಲ್ಲಿ ಇಷ್ಟಿಷ್ಟಾಗಲ ಹಾಕಿದ್ದೀನಿ ನಾನು. ನೋಡಿ ಎರಡು ದಿನ ಒಣಗಿದ ಮೇಲೆ ಈ ಥರ ಕಂಪ್ಲೀಟಾಗಿ ಒಣಗಿದ ಮೇಲೆ ಈ ಥರ ಕಾಣಿಸುತ್ತೆ ನಿಮಗೆ. ಇದನ್ನು ಬಿಡಿಸೋದು ಹೇಗೆ ಅಂದರೆ, ಬಟ್ಟೆನಲ್ಲಿ ನೀವು ಮೇಲೆ ನೀರು ಹಾಕಿದ್ರೆ ಮತ್ತೆ ಒಣಗ್ಸೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಈ ಥರ ಉಲ್ಟಾ ಮಾಡಿಕೊಂಡು ಬಟ್ಟೆನ ಅದ್ರ ಮೇಲೆ ನೀರು ಹಾಕಿದ್ರೆ ನೀಟಾಗಿ ಈಸಿಯಾಗಿ ಎಡ್ಕೊಂಬಿಡ್ಬೋದು. ನೋಡಿ ಇಲ್ಲಿ ಕೆಳಗಡೆ ಸೈಡಿಂದ ನಮಗೆ ಕಚ್ಕೊಂಡಿರೋದ್ರಿಂದ ಆ ಕಡೆನೇ ನೀರು ಹಾಕಿದ್ರೆ ಬಂದ್ಬಿಡುತ್ತೆ. ಈಗ ಇದನ್ನು ನಾವು ಇದರಲ್ಲಿ ಒಣಗಿಸ್ಕೊಂಡ್ರೆ ಬಿಸಿಲಲ್ಲಿ ಒಂದು ಟೂ ಅವರ್ಸ್ ಒಣಗಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಒಣಗೋಗ್ಬಿಡುತ್ತೆ. ನೋಡಿ ಇಲ್ಲಿ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಒಣಗಿಸಿದ ಮೇಲೆ ಈ ಥರ ಬರುತ್ತೆ. ಎಷ್ಟು ಸೌಂಡ್ ಬರ್ತಿದೆ ನೋಡಿ. ಈ ಥರ ಒಣಗಬೇಕು. ಈ ಥರ ಮಾಡಿದ್ರೆ ನಾವು ತುಂಬ ದಿನ ಸ್ಟೋರ್ ಮಾಡ್ಕೋಬೋದು, ವರ್ಷದವರೆಗೂ ಸ್ಟೋರ್ ಮಾಡ್ಬೋದು. ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಆಗಿತ್ತು ಸಂಡಿಗೆ, ಹಾಗೇ ಖಾಲಿ ಆಗೋಯ್ತು ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ. ಇದನ್ನು ಎಣ್ಣೆಗೆ ಹಾಕಿದ್ರೆ ಎಷ್ಟು ಚೆನ್ನಾಗಿ ಹರಳುತ್ತೆ ನೋಡಿ. ನಾವು ಇಷ್ಟು ಪುಟ್ಟದ ಹಾಕಿದ್ರೆ ಅಷ್ಟು ಅಗಲ ಆಗುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು ಇನ್ನೂ. ನಾನು ತುಂಬ ಕಡಿಮೆ ಎಣ್ಣೆ ಬಳಸೋದ್ರಿಂದ ಈ ಥರ ಹಾಕಿದ್ದೀನಿ ನೋಡಿ ಇಲ್ಲಿ. ಇದನ್ನು ತುಂಬ ಜಾಸ್ತಿ ಎಣ್ಣೆ ಇದ್ದು ಹಾಕಿದಾಗ ಇನ್ನೂ ಅಗಲ ಆಗುತ್ತೆ, ಹಾಗೆ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದರಲ್ಲಿ ಉಳಿಯೋ ಅಂಥ ಪುಡಿ ಪುಡಿ ಕೊನೆಯಲ್ಲಿ ಉಳಿಯೋ ಅಂಥ ಪುಡಿ ಪುಡಿ ಕೂಡ ವೇಸ್ಟ್ ಆಗಲ್ಲ, ಅದನ್ನು ನಾವು ಎಣ್ಣೆಲಿ ಕರಿಬೋದು. ಈ ಥರ ಆಗುತ್ತೆ ನೋಡಿ.